ಏನಿಲ್ಲ ಕಾಲ ಏನಿಲ್ಲ ಶೂಟಿಂಗ್ ನಡೀತಾ ಇದೆ ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ ಆಮೇಲೆ ಸಾಂಗ್ಸ್ ಗಳ ಕೆಲಸ ನಡೀತಾ ಇದೆ ಏನು ಕಾರಣ ಅಂತ ಏನಿಲ್ಲಪ್ಪ ಸಿನಿಮಾ ಶುರು ಮಾಡಿದ್ವಿ ಮುಗಿದ ಬಂತು ನಮ್ಮ ಇದೇನಿಲ್ಲ ಒಂದೇ ಸ್ಟ್ರೆಚ್ ಅಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು ಆ ಕೆಲಸಗಳಿಂದ ಇದಾಯಿತು ಸೊ ದೆನ್ ಅದಾದ್ಮೇಲೆ ಬಂದು ಶೂಟಿಂಗ್ ಮಾಡಿಕೊಡು ನಾವ್ ಯಾವಾಗ ಯಾವ ಟೈಮ್ ಕರೆದಿ ಒಂದು ಶೂಟಿಂಗ್ ಮಾಡ್ಬಿಟ್ರೆ ಏನೂ ತೊಂದ್ರೆ ಇಲ್ಲ ಓಕೆ ಧುಳೆಪುಸ್ಕೊ ಬಂದಿದ್ರ ಧ್ರುವವರು ಡೈಲಾಗ್ ಹೈಲಾಗಲಿ ಈ ಸಿನಿಮಾದಲ್ಲಿ ಡೈಲಾಗ್ ಯಾವುದೇ ಇದಾವೆ ಕಮರ್ಷಿಯಲ್ ನಿಮಗೆ ಆ ತುಂಬಾ ಡೈಲಾಗ್ ಇಲ್ದೆ ಇರ್ಬೋದು ಬಟ್ ಜನಕ್ಕೆ ರಂಜಿಸೋಕ್ಕಾಗ್ಲಿ ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ ಏನ್ ಗುರು ಬರುವ ಇಲ್ಲ ದುಳೆಪುಸ್ಕೋ ಬರ್ತಾಯಿದ್ಯಾ ಅಂತಾನೆ ಆ ಇನ್ಮೇಲೆ ನಾವು ಅವ ಹಂಗೆ ಅಂತಾರೆ ಸೊ ಲೈಕ್ ಲೈಕ್ ಕೈಂಡ್ ಆಫ್ ಡೈಲಾಗ್ ಯಾವ್ದಾದ್ರು ಚಿಕ್ಕದದು ಬಟ್ ಬೇರೆ ತರ ತುಂಬ ಇದೆ ತುಂಬಾ ಇದೆ ಬಟ್ ಎಮೋಷನಲ್ ಇದೆ ಆ ಟಚ್ ಆಗುತ್ತೆ ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟು ಮತ್ತೆ ಅಷ್ಟೇನಾ ಆಯ್ತಾ ಥ್ಯಾಂಕ್ ಯು ಸೊ ಮಚ್ ಟ್ವೆಂಟಿ ಫೋರ್ತ್ ಐ ಆಮ್ ಶ್ಯೂರ್ ಈ ಸಾಂಗು ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಜಯ ಅಂಜನೇಯ ಆಬ್ವಿಯಸ್ಲಿ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು ಸಕತ್ ಡ್ಯಾನ್ಸ್ ಮಾಡಿದ್ದಾರೆ ರೀಷ್ಮಾನು ಸಕತ್ ಡ್ಯಾನ್ಸ್ ಮಾಡಿದ್ದಾರೆ

ಖಂಡಿತ ಪ್ರೇಮ್ ಸರ್ ಅಂದ್ರೆ ಅದ ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ ಆ ನಂಬಿಕೆ ನಂಗಿದೆ ಸರ್ ನೀವು ಅಂತ ಅಲ್ಲ ಅಲ್ಲ ಟ್ರೋಲ್ ಟ್ರೋಲ್ ಅಂದ್ರಲ್ಲ ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ ಬರಿ ಟ್ರೋಲ್ ಅಂದ್ರೆ ಭಯ ನನಗೆ ಗೊತ್ತಾಯ್ತಾ ಟ್ರೋಲ್ ಅಂದ್ರೆ ಭಯ ಒಂದ ಕಡೆ ಏನಪ್ಪ ಪಾಪ ಅವರು ಟ್ರೋಲ್ ಮಾಡೋರು ಅವರು ಹೊಟ್ಟೆ ತುಂಬಬೇಕು ನಾವು ರೀಚ್ ಆಗ್ತೀವಿ ಹೆಂಗೋ ಒಟ್ಟು ರೀಚ್ ಮಾಡ್ತಾರೆ ಗುರು ಆಯ್ತಾ ಗುರು ಈ ಈ ಹಾಂಗ್ ಬಂದ್ಬಿಟ್ಟು ಮಂಜು ಬರ್ದಿದ್ದಾರೆ ಮಂಜು ಹೌದ್ ಹೌದು ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ ಎರಡು ಸಾಂಗ್ ಮಂಜು ಬರ್ದೀನಿ ಮಿಕ್ಕ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ ಓಕೆ ಈ ಸಾಂಗ್ ನಾನೇ ಆಡಿದೀನಿ ಟ್ವೆಂಟಿ ಫೋರ್ ಬರೋದು ಕನ್ನಡ ನಾನೇ ಆಡಿದೀನಿ ಕನ್ನಡ ನಾನು ಮತ್ತೆ ಕೈಲಾಶ್ ಕೇರೋರು ಆಡಿದಾರೆ ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಕೇರ್ ಮತ್ತೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ ಇಲ್ಲಿ ಅಲ್ಲಿ ಚಂದ್ರ ಬರ್ದಿದ್ದಾರೆ ತೆಲುಗು ಭಾಸ್ಕರ್ ತ್ರಿಬಲಾರ್ ಅವ್ರು ಬರ್ದಿದ್ದಾರೆ ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಬರ್ದಿದ್ದಾರೆ ಹಿಂದಿ ಬಂದ್ಬಿಟ್ಟು ರಖಿ ಬಾಲಮ್ ಬರ್ದಿದಾರೆ ಆ್ಯಂಡ್ ಮಲಯಾಳಮಲ್ಲಿ ಗೋಪಾಲಕೃಷ್ಣನ್ ಮೊಕಮ್ ಗೋಪಾಲ ಕೃಷ್ಣನ್ ಬರ್ದಿದ್ದಾರೆ ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಕೂಡ ನೋಡಿ ಬರುತ್ತೆ ಸಾಂಗ್ ಕೇಳಿ ಎಲ್ಲ ನಾನು ನಾ ನನಗೆ ನಾನೇ ಹೋಗಲು ಕಲದ್ರೆ ಚೆನ್ನ ಚೆನ್ನಾಗಿರಲ್ಲ ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲಿಗೆ ಮಾಡಿದ್ದೀವಿ ಬಿಕಾಸ್ ಆಫ್ ಟೈಮ್ ಇತ್ತು ನಮಗೆ ಟೈಮ್ ಕೊಟ್ಟರು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು ಕೇಳಿದ್ದೆಲ್ಲ ಕೊಡ್ತಾರೆ ನನಗೆ ಓಕೆ ಸೊ ಯಾವ್ದಕ್ಕೂ ಕಮ್ಮಿ ಆಗಬಾರ್ದು ಇಂಡಿಯನ್ ಯಾವುದೇ ಸಾಂಗ್ ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಸಿದ್ರೆ ಚಾನ್ಸ್ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ ಕೆ ವಿ ಎನ್ ಪ್ರೊಡಕ್ಷನ್ ಸೊ ಮಾಡಿದೀವಿ ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಹುಡುಗ ಹುಡುಗಿ ಡ್ಯಾನ್ಸ್ ಮಾಡಿದಾರೆ ಸೊ ಬರುತ್ತೆ ನೋಡಿ ಓಕೆ ಆಮೇಲೆ ಹೇಳೋಣ ಹೇಳಣ್ಣ ಯೂಶಲಿ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನು ಅಂದರೆ ಕನ್ನಡ ಕಾನ್ಸಂಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಒಬ್ರು ಬರೀತಾರೆ ಇದ್ರಲ್ಲಿ ಏನಂತಂದ್ರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವ್ರೆ ಬರೀಬೇಕು ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಶನ್ ಮಾಡಿ ಆಮೇಲೆ ಇದೊಂದೆ ಬೇರೆ ಲ್ಯಾಂಗ್ವೇಜ್ಗು ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ ತಮಿಳ್ ಮಲಯಾಳಂಗೂ ಅವರೇ ಕೂತಿದ್ರು ತಮಿಳುಗೂ ಅವ್ರೆ ಕೂತಿದ್ರು ಹಿಂದಿಗೂ ಅವರೇ ಕೂತಿದ್ರು ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಆ ಸಾಂಗ್ ಗೆ ಬರೀ ಕನ್ನಡದೇ ಮಿಗಿತ ಬೇರೆ ಐದು ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಮಾಡ್ಯಾರೆ ಎಫರ್ಟ್ ಹಾಕಿ ಮಾಡ್ಯಾರೆ